Hi friends, welcome back to my channel Geethamanju ಗುಬ್ಬಿಗೂಡು ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ವಾಚ್ ಮಾಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ಇಲ್ಲಿ ತನಕ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೂ ಕೂಡ thanks ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಬಂದು ಶುರು ಮಾಡ್ತಿದ್ದೀನಿ. ದಯವಿಟ್ಟು ನಿಮಗೆ ವೀಡಿಯೋಸ್ನ ನೋಡುವಾಗ ನಿಮಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸಿ, ಶೇರ್ ಮಾಡಿ ಅಥವಾ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. Thank you. Okay friends, ಇದು ಇವತ್ತಿನ ಗುರುವಾರದ ಮಾರ್ನಿಂಗ್ ವ್ಲಾಗು. ನಾನು ಬಂದು ಟಿಫನ್ಗೆ ಪಡ್ಡು ಮಾಡ್ಕೊಳ್ಳೋಣ ಅಂತೇಳಿ ಮಾ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಇವತ್ತು ಎದ್ದಿದ್ದು ಬಂದು ಲೇಟ್ ಆಗಿಬಿಟ್ಟಿತ್ತು. ಮಕ್ಕಳನ್ನು ಬಂದು ಎಬ್ಬಿಸ್ಬಿಟ್ಟು ಬೇಗನೆ ಟಿಫನ್ಗೆ ಪಡ್ಡುನ ಮಾಡಿಬಿಟ್ಟು, ಹಾಗೆಯೇ ಅದಕ್ಕೆ ಸ್ವಲ್ಪ ತರಕಾರಿ ವೆಜಿಟೇಬಲ್ಸ್ ಎಲ್ಲ ಮಿಕ್ಸಲ್ಲಿ ಯೂಸ್ ಮಾಡಿಕೊಂಡು ಕೂಟ್ ಥರ ಮಾಡಿಬಿಟ್ಟು ಆ ಮಕ್ಕಳಿಗೆಲ್ಲ ಅವರು ಫ್ರೆಶ್ ಅಪ್ ಆಗ್ತಾಯಿದ್ರು ಸ್ಕೂಲಿಗೆ ಹೋಗಲಿಕ್ಕೆ. ಆಲೇ ಏಯ್ಟ್ ತರ್ಟಿ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ಇವರು ಬಾಕ್ಸ್ ಎಲ್ಲ ಟಿಫನ್ ಪ್ಯಾಕ್ ಮಾಡಿಬಿಡೋಣ ಅಂತೇಳಿ ನಾನು ಈ ರೀತಿ ಟಿಫನ್ ಪ್ಯಾಕ್ ಮಾಡ್ಕೊಳ್ತಾ ಇದ್ದೆ. ಇಬ್ಬರಿಗೂ ಪಡ್ಡುನೇ ಬಾಕ್ಸಿಗೆ ಮಧ್ಯಾಹ್ನ ಲಂಚಿಗೆ ಬಂದು ಪಡ್ಡುನೇ ಕೊಟ್ಟು ಕಳಿಸ್ತಾ ಇದ್ದೆ. ಹಾಗಾಗಿ ಸೈಡಲ್ಲಿ ಹಾಗೇ ಪಡ್ಡುನೂ ಹಾಕ್ಕೊಂಡು ಮಕ್ಕಳಿಗೆ ಫಸ್ಟ್ ರೌಂಡ್ ಹಾಕಿದ್ದೆಲ್ಲನೂ ಬಾಕ್ಸ್ಗೆ ಇದು ಮಾಡಿ ಲಂಚ್ ಪ್ಯಾಕ್ನ ಮಾಡಿಬಿಟ್ಟೆ. ಮಾಡಿಬಿಟ್ಟು ಇವಾಗ ಅವ್ರಿಗೆ ಟಿಫನ್ ಕೊಡಬೇಕಾಗಿತ್ತು. ಹಾಗಾಗಿ ಇನ್ನೊಂದು ರೌಂಡು ಪಡ್ಡುನೇ ಈ ರೀತಿ ಹಾಕ್ಕೊಳ್ತಾ ಇದ್ದೆ. ನೆಕ್ಸ್ಟು ಮಕ್ಕಳಿಗೆಲ್ಲ ಟಿಫನ್ ಹಾಕಿ ಕಳಿಸಿ ಅಷ್ಟರಲ್ಲಿ ಮನೆಯವರು ಹಾಲನ್ನ ತೊಗೊಂಡು ಬಂದರು. ಇನ್ನು ಅವರಿಗೆ ಟಿಫನ್ ಆದ ತಕ್ಷಣ ಹಿಂದೆನೇ ಹಾಲನ್ನು ಕೊಟ್ಕೋಬೇಕಲ್ಲ, ಹಾಗಾಗಿ ಹಾಲನ್ನು ಸೈಡಲ್ಲಿ ಕಾಯಿಸ್ಲಿಕ್ಕೆ ಅಂತ ಎತ್ತಿಟ್ಕೊಂಡು ಚಿಕ್ಕ ಬಂದು ಹೋಗಿ ಹಾಗೇ ಬಿಸ್ಕೆಟು ಮತ್ತು ಚಾಕ್ಲೇಟ್ಸ್ ಎಲ್ಲ ತೆಗೆಸ್ಕೊಂಡು ಬಂದಿದ್ದ, ಸ್ಕೂಲಿಗೆ ತೊಗೊಂಡು ಹೋಗ್ತೀನಿ ಅಂತೇಳಿ. ದೊಡ್ಡವನು ಪೂರ್ವಿ ಬಂದು ಸ್ಕೂಲ್ಗೆ ಸ್ನ್ಯಾಕ್ಸ್ ತೊಗೊಂಡೋಗಲ್ಲ, ಈ ರೀತಿ ಜಂಕ್ ಫುಡ್ಡು ಬಿಸ್ಕೆಟ್ಸು ಚಾಕ್ಲೇಟ್ಸ್ ಏನೋ ಅವ್ರು ಸ್ಕೂಲಲ್ಲಿ ಅಲೋ ಮಾಡಲ್ಲ. ಹಾಗಾಗಿ ಚಿಕ್ಕವನಿಗೆ ಮಾತ್ರ ಹಾಕ್ದೆ, ಅವ್ನು ಬೇಡ ಅಂತೇಳಿ ಫ್ರೂಟ್ಸು ಈ ರೀತಿ ವೆಜಿಟೇಬಲ್ಸು ಸಲಾಡ್ಸು ಈ ರೀತಿ ಕೊಟ್ಟು ಕಳಿಸ್ಬೇಕಿಲ್ಲ, ಹೋಮ್ ಮೇಡು ಮನೇಲೇ ಮಾಡಿದ್ದು ಕೊಟ್ಟು ಕಳಿಸ್ಬೇಕು. ಇಲ್ಲ ಅಂತ ಅಂದರೆ ಈ ರೀತಿ ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಬಿಸ್ಕೆಟ್ಸು ಚಾಕ್ಲೇಟ್ಸ್ ಎಲ್ಲ ಫುಲ್ಲು ಇದು ಮಾಡಿದ್ದಾರೆ, ಫೈನ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದು ಹಾಗೆಯಿಂದ ತೊಗೊಂಡು ಹೋಗಲ್ಲ, ಅದು ಒಂಥರ ಬೆಸ್ಟೇನೆ. ಹಾಗಾಗಿ ಅವ್ನು ಬೇಡ ಅಂತ ಹೇಳ್ದ, ಓಕೆ ಅಂತೇಳಿ ಚಿಕ್ಕವನಿಗೆ ಮಾತ್ರ ಪ್ಯಾಕ್ ಮಾಡಿದೆ. ಮಕ್ಕಳು ಸ್ಕೂಲಿಗೆ ಹೊರಟ ಮೇಲೆ ಹಿಂದೆನೇ ಇವತ್ತು ಗುರುವಾರ ಆಗಿರೋದ್ರಿಂದ ವಾರ ಇರುತ್ತೆ, ಪೂಜೆ ಎಲ್ಲ ಮಾಡ್ಕೊಬೇಕಲ್ಲ, ಅದಕ್ಕೆ ಇನ್ನು ಕೆಲಸ ಎಲ್ಲ ಹಿಂದೆನೇ ಮಕ್ಳನ್ನ ಕಳಿಸ್ಬಿಟ್ಟು, ಅಂದರೆ ಮನೆಯವ್ರು ಬಂದು ಅವರು ಸೆಕೆಂಡ್ ಶಿಫ್ಟ್ ಇರೋದ್ರಿಂದ ಅವರೇ ಹೋಗಿ ಮಕ್ಕಳನ್ನ ಡ್ರಾಪ್ ಮಾಡಿಬಿಟ್ಟು ಬಂದರು. ಹಾಗಾಗಿ ಆ ಮಕ್ಕಳನ್ನೇನು ಡ್ರಾಪ್ ಮಾಡೋದು ಕೆಲಸ ಇರಲಿಲ್ಲ. ಹಾಗಾಗಿ ನಾನು ಅವರೆಲ್ಲ ಸ್ಕೂಲಿಗೆ ಹೊರಟ ತಕ್ಷಣ ಹಿಂದೆಯೇ ಕಿಚನ್ ಕೆಲಸ ಏನಿದೆ ಫಸ್ಟ್ ಅಲ್ಲಿಂದನೇ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಮನೆಯೆಲ್ಲ ಒರೆಸಿ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿ ಎಲ್ಲ ತುಂಬ ಕೆಲಸ ಇತ್ತು. ಹಾಗಾಗಿ ಫಸ್ಟು ಕಿಚನ್ ಕೆಲಸನ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಬಂದು ಹಿಂದೆಯೇ ಮನೆಯೆಲ್ಲ ಕಸ ಎಲ್ಲ ನೀಟಾಗಿ ಕಸ ಹೊಡ್ಕೊಂಡು ಮನೆಯೆಲ್ಲ ಒರೆಸ್ಕೋಬೇಕಾಗಿತ್ತು. ಇನ್ನು ಮಕ್ಕಳಿದ್ದಂಗೆ ಮಾಡೋಕ್ಕೋದ್ರೆ ಅವರು ಮತ್ತೆ ಮತ್ತೆ ಅವ್ರು ಟಿಫನ್ ಮಾಡುವಾಗ ಎಲ್ಲ ಹಾಗಾಗಿ ಚೆಲ್ಲಿಬಿಟ್ಟು ಎಲ್ಲ ಇದು ಮಾಡಿರ್ತಾರೆ. ಹಾಗಾಗಿ ಅವ್ರು ಸ್ಕೂಲಿಗೆ ಹೋಗೋ ತನಕ ಮನೆ ಕ್ಲೀನಿಂಗ್ ಕೆಲಸಗಳು ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಫಸ್ಟು ಅವ್ರ ಸ್ಕೂಲಿಗೆ ಮನೆಯವ್ರು ಬಿಟ್ಟು ಬರೋ ಬರೋ ಅಷ್ಟರಲ್ಲಿ ನಾನು ಅವ್ರದ್ದು ಬಂದು ಟಿಫನ್ ಎಲ್ಲ ಮನೆಯವ್ರಿಗೂ ಹಾಕ್ಕೊಟ್ಟಿದ್ದೆ. ಇನ್ನು ಮಕ್ಕಳದ್ದು ಆಗಿತ್ತು. ಇನ್ನು ನನ್ನೊಬ್ಳದ್ದು ಮಾತ್ರ ಲೇಟು ನಾನು ಟಿಫನ್ ಮಾಡೋದು. ಅಷ್ಟ್ರಲ್ಲಿ ಕೆಲಸ ಮುಗಿಸ್ಕೊಂಡು ಒಟ್ಟಿಗೆ ಮಾಡ್ಕೊಂಡ್ರಾಯ್ತು ಅಂತೇಳಿ ಈ ರೀತಿ ಫಸ್ಟು ಮನೆಯದು ಕಸ ಎಲ್ಲ ಹೊಡ್ಕೊಂಡ್ಬಿಟ್ಟು ನೆನ್ನೆ ಹಿಂದೆಯೇ ಮೇಲೆ ಟೇಬಲ್ ಮೇಲೆಲ್ಲ ಟಿಫನ್ ಮಾಡ್ಕೊಂಡು ಹೋಗಿದ್ರಲ್ಲ ಎಲ್ಲ ಚೆಲ್ಲಿಟ್ಬಿಟ್ಟಿದ್ರು. ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಕಡೆಯಿಂದ ಕಸ ಹೊಡ್ಕೊಂಡು ಅವರು ಪೆನ್ಸಿಲದು ಅದು ಹೋಮ್ವರ್ಕ್ ಮಾಡೋಕೆ ಕೂರಿಸ್ಕೊಂಡ್ರೆ ಅದು ಪೇಪರ್ಸು ಅದೆಲ್ಲ ತೊಗೊಂಡು ಆ ಕೆಳಗಡೆ ಮಂಚದ ಕೆಳಗಡೆ ಕಾಟ್ ಕೆಳಗಡೆ ಎಲ್ಲ ಟೇಬಲ್ ಕೆಳಗಡೆ ಎಲ್ಲ ಚೆಲ್ಬಿಟ್ಟಿರ್ತಾರೆ. ಹಾಗಾಗಿ ನೀಟಾಗಿ ಎಲ್ಲನೂ ಕಸ ಹೊಡ್ಕೊಂಡು ಮನೆ ಒರೆಸ್ಕೊಳ್ಳೋದು ಟೈಮ್ ಆಗುತ್ತೆ. ಹಾಗಾಗಿ ಅವರು ಸ್ಕೂಲ್ಗೆ ಹೋದ ಹೋದ್ಮೇಲೇ ನಾನು ಮನೆ ಕ್ಲೀನಿಂಗ್ ಕೆಲಸ ಏನಿರುತ್ತೆ ಎಲ್ಲ ಅವ್ರನ್ನ ಸ್ಕೂಲಿಗೆ ಕಳ್ಸಿದ ಮೇಲೇ ನಾನು ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡೋದು. ನೆಕ್ಸ್ಟು ಎಲ್ಲ ಕಸ ಹೊಡೆದಿದ್ದಾಯಿತು. ಹಾಗೆಯೇ ಸ್ವಲ್ಪ ಮನೆಯೆಲ್ಲ ಒರೆಸ್ಕೊಂಬಿಡೋಣ ಅಂತೇಳಿ ಹಾಗೆಯೇ ಒರೆಸ್ಕೊಳ್ತಾ ಇದ್ದೆ. ಮನೆಯವರು ಬಂದು ಮಕ್ಕಳನ್ನ ಬಿಟ್ಬಿಟ್ಟು ಬಂದು ಹಾಗೆ ಸುಮ್ಮನೆ ಜಸ್ಟ್ ಮೊಬೈಲ್ ನೋಡ್ತಾ ಏನೋ ಹಾಗೆ ಕುಳ್ತಿದ್ರು. ಅವರು ಸ್ವಲ್ಪ ಏನೋ ಕೆಲಸ ಇದೆ ಹೊರಗಡೆ ಹೋಗಬೇಕು ಅಂತ ಹೇಳ್ತಾಯಿದ್ರು. ಅದೇನೋ ಆಫೀಸ್ ಓಪನ್ ಇರಲ್ಲ ಅಂತೇಳಿ ಟೈಮ್ ಆಗಲಿ ಅಂತೇಳಿ ಹಾಗೇ ಕುಳ್ತಿದ್ರು. ಅಷ್ಟರಲ್ಲಿ ನಾನು ನನ್ನ ಕೆಲಸನ ಬಂದು ಮುಗಿಸ್ಕೊಂಡೆ. ಈ ರೀತಿ ಮನೆಯೆಲ್ಲ ಒರೆಸಿದ್ದು ಆದಮೇಲೆ ಹೊರ್ಗಡೆ ಬಂದು ಬಾಗಿಲಿಗೂ ಎಲ್ಲ ನೀರು ಹಾಕಿ ಅಲ್ಲೂ ಸ್ವಲ್ಪ ಕಸ ಹೊಡಿಬೇಕಾಗಿತ್ತು. ಅದಕ್ಕೋಸ್ಕರ ಫಸ್ಟು ಒಂದೊಂದಾಗೆ ಮನೆಯಿಂದ ಒಳಗಡೆ ಕಿಚನ್ನಿಂದ ಹಾಲಿಂದ ಹಿಡ್ದು ಎಲ್ಲ ಒಂದೊಂದಾಗಿ ಕೆಲಸನ ಮುಗಿಸ್ಕೊಳ್ತಿದ್ದೆ. ನೆಕ್ಸ್ಟು ಹೊರ್ಗಡೆನೂ ಅಷ್ಟೇ ಮಕ್ಕಳು ಆಟ ಆಡ್ತಾರಲ್ಲ, ಎಲ್ಲ ಪೇಪರ್ಸು ಅದು ಇದು ಎಲ್ಲ ಚೆಲ್ಬಿಟ್ಟಿರ್ತಾರೆ. ಹೊರ್ಗ ಹೊರ್ಗಡೆನೂ ಸ್ವಲ್ಪ ಇದು ಮಾಡ್ಕೊಂಡು ಅಷ್ಟರಲ್ಲಿ ರಂಗೋಲಿ ಪೌಡರ್ ಖಾಲಿಯಾಗಿತ್ತು. ಕರೆಕ್ಟಾಗಿ ಅಷ್ಟರಲ್ಲಿ ರಂಗೋಲಿ ಅವರು ಬಂದರು. ಹಾಗಾಗಿ ಅಲ್ಲೇ ಮನೆ ಬಾಗಿಲು ತೊಳೆಯೋ ಟೈಮ್ಗೆ ಬಂದರು. ಹಾಗಾಗಿ ಆ ರಂಗೋಲಿ ಪ್ಯಾಕೆಟ್ಸು ಕೂಡ ಎತ್ಕೊಂಡೆ. ಎತ್ಕೊಂಡು ಬಂದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಕೆಲಸ ಮುಗೀತು. ಹಾಗೆಯೇ ನಾನು ಹಿಂದೆಯೇ ಟಿಫನ್ ಮುಗಿಸ್ಕೊಂಡೆ. ಆವಾಗಲೇ ಟೆನ್ ತರ್ಟಿ ಏನೋ ಆಗಿತ್ತು. ಇದು ಬಂದು ಎಸ್ಟರ್ಡೇ ಲಾಗು. ಮಗನ ಸ್ಕೂಲಿಂದ ಕರ್ಕೊಂಬರೋಷ್ಟರಲ್ಲಿ ಅವನು ಡೈರೆಕ್ಟಾಗಿ ಚಿಕ್ಕವನು ಹೇಗೆ ಅಂದರೆ ಯಾವುದೇ ಹಣ್ಣುಗಳ್ನ ಡೈರೆಕ್ಟ್ ಕೊಟ್ಟರೆ ತಿನ್ನಲ್ಲ, ಬಾಕ್ಸಿಗೆ ಸ್ಕೂಲಿಗೆ ಹಾಕಿದ್ರು ಬೇಡ ಅಂತ ಅಳ್ತಾನೆ. ಅದಕ್ಕೋಸ್ಕರ ಅವನು ಹಾಗೆ ಜ್ಯೂಸ್ ಏನಾದ್ರು ಈ ರೀತಿ ಮಾಡಿ ಕೊಡೋದು. ಹಾಗಾಗಿ ಅವ್ನು ಸ್ಕೂಲಿಂದ ಕರ್ಕೊಂಡು ಬರೋ ಅಷ್ಟರಲ್ಲಿ ಈ ಜ್ಯೂಸನ್ನ ಪ್ರಿಪೇರ್ ಮಾಡೋಣ ಅಂತ. ಅದರಲ್ಲೂ ಬೇರೆ ಹಣ್ಣೆಲ್ಲ ಅಷ್ಟೋ ಇಷ್ಟೋ ತಿನ್ನಿಸ್ಬೋದು, ಈ ದಾಳಿಂಬೆ ಹಣ್ಣಂತೂ ಮುಟ್ಟೋದೇ ಇಲ್ಲ, ಬೇಡ ಅಂತ ಇದು ಮಾಡ್ತಾನೆ. ಅದೇನೋ ಅದು ನೋಡ್ತು ಅಂದರೆ ಕಲ್ಲರ್ಗೋ ಅದೇನೋ ನೋಡ್ತು ಅಂದರೆ ಒಂಥರ ಭಯ ಪಟ್ಕೊಳ್ತಾನೆ. ಸರಿ ಅಂತೇಳಿ ಜ್ಯೂಸ್ ಆದರೂ ಕೊಡೋಣ ಅಂತೇಳಿ ಜ್ಯೂಸ್ ಆದರೂ ಕುಡ್ಕೊಂಬಿಡ್ತಾನೆ ಹೆಂಗೋ, ಆದರೆ ಡೈರೆಕ್ಟ್ ಕೊಟ್ಟರೆ ಕು ಹಂಗೆ ಕೊಟ್ಟರೆ ತಿನ್ನಲ್ಲ. ಹಾಗಾಗಿ ದೊಡ್ಡವನಿಗೆ ಸ್ಕೂಲ್ಗೆಲ್ಲ ಫ್ರೂಟ್ಸ್ ಎಲ್ಲ ಕಳಿಸ್ತೀನಿ, ಇವನು ಮ ಸ್ಕೂಲಿಗೆ ಹಾಕಿಸ್ಕೊಂಡು ಹೋಗಲ್ಲ. ಈ ಬಿಸ್ಕೆಟ್ಸು ಚಾಕ್ಲೇಟ್ಸ್ ಈ ಥರನೇ ಕೇಳ್ತಾನೆ. ಹಾಗಾಗಿ ಜ್ಯೂಸ್ ಆದರೂ ಮಾಡಿ ಕೊಡೋಣ ಅಂತೇಳಿ ಈ ರೀತಿ ಪೊಮೊಗ್ರಾನೆಟ್ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಅದನ್ನ ಜ್ಯೂಸನ್ನ ಬಂದು ಪ್ರಿಪೇರ್ ಮಾಡ್ತಿದ್ದೆ. ಅವ್ನು ಕರ್ಕೊಂಡು ಬಂದಮೇಲೆ ಅವನಿಗೆ ಕುಡಿಸ್ಬಿಟ್ಟು ಹಾಗೇ ಮಲಗಿಸಿದ್ರಾಯ್ತು. ಬಿಸಿಲು ತುಂಬ ಇರೋದ್ರಿಂದ ಈ ಟೈಮಲ್ಲಿ ಜ್ಯೂಸು, ಹಣ್ಗಳು, ಫ್ರೂಟ್ಸ್ ಸಲಾಡ್ಸು, ತರಕಾರಿ ಈ ರೀತಿದು ತುಂಬ ಒಳ್ಳೆಯದು. ಹಾಗಾಗಿ ಡೈಲಿ ಈ ರೀತಿ ಯಾವ್ದಾದ್ರು ಒಂದು ಜ್ಯೂಸನ್ನ ಪ್ರಿಪೇರ್ ಮಾಡ್ತಿರ್ತೀನಿ. ಇದು ಬಂದು ಎಸ್ಟರ್ಡೇ ಮಾಡಿದ್ದು, ಒಂದು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಈ ರೀತಿ ಜ್ಯೂಸನ್ನ ಬಂದು ಪ್ರಿಪೇರ್ ಮಾಡಿಟ್ಟಿದ್ದೆ. ತುಂಬ ಬಿಸಿಲಿರೋದ್ರಿಂದ ಹಾಗೇ ಕುಡಿದ್ರೆ ಡೈರೆಕ್ಟು ಅಷ್ಟು ಚೆನ್ನಾಗಿರಲ್ಲ ಅಂಥೇಳಿ ಈ ರೀತಿ ಐಸ್ ಕ್ಯೂಬ್ನ ಹಾಕಿದೆ. ಹಾಗೆಯೇ ಮಕ್ಕಳನ್ನ ಬಿಟ್ಬಿಟ್ಟು ಬರ್ತಾ ಮನೆಯವರು ಈ ರೀತಿ ತರಕಾರಿ ಸ್ವಲ್ಪ ಮೂಲಂಗಿ, ಫ್ರೂಟ್ಸು ಎಲ್ಲನೂ ಒಂದು ಸ್ವಲ್ಪ ಪಾಲಕ್ ಸೊಪ್ಪು, ನಿಂಬೆಹಣ್ಣು, ಬನಾನ ಎಲ್ಲ ಎತ್ಕೊಂಡು ಬಂದಿರು. ಅದೆಲ್ಲನೂ ಬಂದು ಈ ರೀತಿ ನೀಟಾಗಿ ಎಲ್ಲ ಜೋಡಿಸಿ ಎತ್ತಿಡ್ತಾ ಇದ್ದೆ. ನಮ್ಮನೆ ಬಂದು ಪಾಲಕ್ ಸೊಪ್ಪು ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ. ಅವರಿಗೆ ಪಾಲಕ್ ಜ್ಯೂಸನ್ನ ಮಾಡಿಕೊಟ್ಬಿಟ್ಟು ನನಗೆ ಬಂದು ಈ ರೀತಿ ಮಾಮೂಲಿ ನಿಂಬೆಹಣ್ಣು ಜ್ಯೂಸು, ಚಿಯಾ ಸೀಡ್ಸ್ನ ಯೂಸ್ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೆ. Okay friends, thanks for watching. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದು ಬಂದು ಮಕ್ಕಳು ಈ ಹುಣಸೆ ಹಣ್ಣಿಂದು ಇದು ಬೀಜ ಇಟ್ಕೊಂಡು ಈ ರೀತಿ ಜೋಡಿಸ್ಬಿಟ್ಟು ತೋರಿಸ್ತಾಯಿದ್ರು, ಅದಕ್ಕೆ ಅದು ಹಾಗೆ ವೀಡಿಯೋ ಮಾಡಿಕೊಂಡೆ. Okay, bye friend.